Hi, hello my dears. ಇವತ್ತು ನಾನು ಒಂದಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ. ಮೈ ಡಿಯರ್ಸ್, ಕೆಲವೊಮ್ಮೆ ಕೆಲವ್ರಿಗೆ ಕಾಡುವಂಥ ಭಯಗಳೇನಪ್ಪ ಅಂದರೆ, ನನ್ನಿಂದ ಈ ಕೆಲಸ ಆಗುತ್ತೋ ಇಲ್ವೋ, ನನ್ನಲ್ಲಿ ಅಂಥ ಶಕ್ತಿ ಸಾಮರ್ಥ್ಯ ಇದೆಯೋ ಇಲ್ವೋ, ಮತ್ತು ಅವರನ್ನು ಅವ್ರು ನಂಬಲಿಕ್ಕೆ ಅವ್ರು ಹೆದರ್ತಿರ್ತಾರೆ. ತುಂಬಾ ಧೈರ್ಯದ ಕೊರತೆ ಇರುತ್ತೆ, ಒಂದು ನಂಬಿಕೆ, ಭರವಸೆ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ, ಅವರಲ್ಲಿ ತುಂಬ ಹೆದರಿಕೆ ಇರುತ್ತೆ, ಧೈರ್ಯ ಇರಲ್ಲ, ಆತ್ಮವಿಶ್ವಾಸದ ಕೊರತೆ ತುಂಬಾ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಯಾರು ಏನು ಅಂದ್ಕೊಳ್ತಾರೋ, ಯಾರು ಏನು ದೂರ್ತಾರೋ, ನನಗೆ ಅದರಿಂದ ಎಲ್ಲಿ ಕೆಟ್ಟದ್ದಾಗ್ಬಿಡುತ್ತೋ, ನಮ್ಮನ್ನು ಯಾರು ಏನು ಅಂದ್ಕೊಳ್ತಾರೋ, ಯಾರು ಏನೇನೆಲ್ಲ ಆಡ್ಕೊಳ್ತಾರೋ ಅನ್ನೋವಂಥ ಭಯ ಅವ್ರನ್ನ ಕಾಡ್ತಿರುತ್ತೆ ಕೆಲವ್ರಿಗೆ. ಎಲ್ಲರಿಗೂ ಇದೇ ಥರ ಇರಲ್ಲ. ಕೆಲವ್ರಿಗೆ ಏನಾದರೂ ಕೆಲಸ ಶುರು ಮಾಡೋದಕ್ಕಾಗಲಿ, ಅಥವಾ ಏನೋ ಒಂದು ಕೆಲಸ ಶುರು ಮಾಡೋದಿರ್ಬೋದು, ಅಥವಾ ಏನೇ ಒಂದು ಮಾಡೋದಕ್ಕೆ ಅವ್ರಿಗೆ ಏನೋ ಒಂಥರ ಭಯ, ಆತಂಕ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನುವಂಥ ಅನುಮಾನ, ಸಂಶಯ, ಭಯ ಅವ್ರನ್ನ ಕಾಡ್ತಿರುತ್ತೆ. ಮೈ ಡಿಯರ್ಸ್, ನೋಡಿ, ನಾನು ಹೇಳೋದೇನಪ್ಪ ಅಂದರೆ, ಖಂಡಿತ ಆ ಭಯ, ಅವು ಭಯ, ಆತಂಕ, ಆ ಎಲ್ಲವನ್ನು ಬಿಟ್ಟು ಹೊರಗಡೆ ಬನ್ನಿ. ಖಂಡಿತ ಸಾಧ್ಯ ಆಗುತ್ತೆ. ಏನು ಬೇಕು ಅದನ್ನೆಲ್ಲ ಸಾಧಿಸಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಆ ಭಗವಂತ ನಮ್ಮನ್ನು ಈ ಭೂಮಿಗೆ ಕಳಿಸ್ಲಿಕ್ಕೆ 9 ತಿಂಗಳು ಟೈಮ್ ತಗೊಂಡು 9 ತಿಂಗಳಲ್ಲಿ ಅದ್ಭುತವಾದಂಥದ್ದನ್ನು ಒಂದು ರೂಪನ ಈ ಭೂಮಿಗೆ ಕಳಿಸ್ಕೊಡ್ತಾನೆ. ಸುಮ್ಮನೆ ಅಂತೂ ಖಂಡಿತ ಕಳಿಸ್ಕೊಡಲ್ಲ. ಅದ್ಭುತವಾದಂಥ ಪ್ರತಿಭೆಯನ್ನು ಪ್ರತಿಯೊಬ್ಬರಲ್ಲೂ ಇಟ್ಟು ಭೂಮಿಗೆ ಕಳಿಸ್ಕೊಡ್ತಾನೆ. ಹಾಗಾಗಿ ನನ್ನ ಕೈಲಾಗಲ್ಲ, ನನ್ನಿಂದ ಆಗುತ್ತೋ ಇಲ್ವೋ, ನಾನು ಗೆಲ್ತೀನೋ ಇಲ್ವೋ, ನಾನು ಎಲ್ಲಿ ಸೋತು ಬಿಡ್ತೀನೋ, ನನ್ನ ಪ್ರಯತ್ನಕ್ಕೆ ಪ್ರತಿಫಲ ಸಿಗದೆ ಹೋದರೆ ಅಂತೆಲ್ಲ ಕಾಯ್ತಾ ಟೈಮ್ ವೇಸ್ಟ್ ಮಾಡಲೇಬೇಡಿ ಖಂಡಿತ. ಮತ್ತು ಕೆಲವ್ರದ್ದು ಇನ್ನೊಂದು ಏನಪ್ಪ ಅಂದರೆ, ನಮಗೆ ನಾವಿರೋದಕ್ಕೆ ಈ ಥರ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಗೆ ಯಾರ ಸಹಕಾರ ಕೂಡ ಸಿಗಲಿಲ್ಲ, ನಾವು ಹಳ್ಳೀಲಿ ಬೆಳೆದಂಥವ್ರು, ನಾವು ಕನ್ನಡ ಮೀಡಿಯಮ್ ಓದಿದ್ದೀವಿ, ನಾವು ಇಂಗ್ಲೀಷ್ ಮಾತಾಡಲಿಕ್ಕೆ ನಮಗೆ ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಬರಲ್ಲ, ನಮ್ಮ ತಂದೆ ತಾಯಿ ಸಪೋರ್ಟ್ ಇಲ್ಲ, ಒಂದೊಳ್ಳೆ ಗುರು ಸಿಗಲಿಲ್ಲ ನಮಗೆ, ನಾವು ಹೆಚ್ಚು ಓದಿಲ್ಲ, ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು, ಹೀಗೆಲ್ಲ ಕಾರಣ ಕೊಡೋ ಬದಲಿಗೆ ನಮ್ಮ ಪ್ರಯತ್ನ ನಾವು ಮಾಡುವಂಥ ಕೆಲಸದ ಕಡೆ ಎಷ್ಟಿದೆ, ಆ ಪ್ರಯತ್ನದ ಹಾದಿ ಸರಿ ಇದೆಯಾ, ನಮ್ಮನ್ನು ನಾವು ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಬದಲಾಯಿಸ್ಕೊಂಡಿದ್ದೇವೆ, ಒಳ್ಳೆ ರೀತಿಯಲ್ಲಿ ನಮ್ಮನ್ನು ನಾವು ಮುಂದಕ್ಕೆ ಕರ್ಕೊಂಡು ಹೋಗ್ತಿದ್ದೀವಾ, ನಾವೆಷ್ಟು ಸಮಸ್ಯೆಗಳಿಗೆ ಹೆದರದೆ ಎಷ್ಟು ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸಿದ್ದೇವೆ, ಇದೆಲ್ಲ ತುಂಬ ಮುಖ್ಯ ಆಗುತ್ತೆ ಮೈ ಡಿಯರ್ಸ್. ಪ್ರಯತ್ನ ನಮ್ಮದಿರಬೇಕು, ಪ್ರತಿಫಲ ಭಗವಂತ ಖಂಡಿತ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಯಾವುದೇ ಕೆಲಸಕ್ಕೆ ಮೊದಲೇ ಹೆದರಿ ಹಿಂದೆ ಓಡುವುದು ಖಂಡಿತ ಸರಿಯಲ್ಲ ಮೈ ಡಿಯರ್ಸ್.
ಹೆದರಿಕೆ ಇಲ್ಲದೆ, ಆತಂಕ ಇಲ್ಲದೆ, ಎಲ್ಲ ಭಯವನ್ನು ಬಿಟ್ಟು ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು, ಭರವಸೆ ಇಟ್ಟು, ನಿಮ್ಮನ್ನು ನೀವು ನಂಬಿ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ, ಧೈರ್ಯ, ನಂಬಿಕೆ ಇಟ್ಕೊಂಡು ಭರವಸೆಯಿಂದ ಯಾವುದೇ ಒಂದು ಕೆಲಸನ ಶುರು ಮಾಡಿ. ಖಂಡಿತ ಒಳ್ಳೆ ಮನಸ್ಸಿಂದ ಶುರು ಮಾಡಿದಂಥ ಪ್ರತಿ ಕೆಲಸವೂ ಒಳ್ಳೆ ಪ್ರತಿಫಲವನ್ನೇ ಕೊಡುತ್ತೆ. ಆ ಭಗವಂತ ಖಂಡಿತ ಸದಾ ನಿಮ್ಮ ಜೊತೆ ಇರ್ತಾರೆ. ಹಾಗಾಗಿ ಹೆದರಿಕೆ ಬೇಡ, ಎಲ್ಲನೂ ಒಳ್ಳೆಯದೇ ಆಗುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.